ಏನು ಸರ್ಕಾರ ಕನ್ನಂಬಾಡಿ ಕಟ್ಟೆ ತುಂಬಿದ ನಂತರ ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೆ ಸರ್ಕಾರ ಇವತ್ತು ಅಧಿವೇಶನದಲ್ಲಿ ರೆಸಲ್ಯೂಷನ್ ಮಾಡಬೇಕು. ಕನ್ನಂಬಾಡಿ ಕಟ್ಟದಂತ ಮಹಾರಾಜರ ವಂಶಸ್ಥರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಾರಾಜರು ವಂಶಸ್ಥರು ಸೇರ್ಪಡಿಸಿ ಕನ್ನಂಬಾಡಿ ಕಟ್ಟೆಗೆ ಬಾಗಿನ ಅರ್ಪಿಸ್ಬೇಕು ಅಂತ ನಾವು ಆಗಲೂ ಕೇಳಿದ್ದು, ಇವಾಗಲೂ ಕೇಳ್ತಾ ಇದ್ದೀವಿ. ಈ ರಾಜ್ಯ ಸರ್ಕಾರಕ್ಕೆ ಕನ್ನಂಬಾಡಿ ಕಟ್ಟೆಯ ಮೇಲೆ ಗೌರವ ಇದ್ರೆ ಮಹಾರಾಜರ ವಂಶಸ್ಥರನ್ನ ಕರೆದು ಬಾಗಿನ ಅರ್ಪಿಸಬೇಕು. ಜೊತೆಗೆ ಅಪಾರ ಅವ್ರ ಕೊಡುಗೆ, ಮೈಸೂರು ಮಹಾರಾಜರದು ಅಪಾರ ಕೊಡುಗೆ, ಮೈಸೂರು ಕಾರ್ಖಾನೆ ಇವತ್ತು ನಮ್ಮ ಐದು ಜಿಲ್ಲೆ ಬಡವರು ಬಗ್ರು ಕೇರ್ ಹಾಸ್ಪಿಟ್ಲ್ಗೆ ಕಲ್ಲೂರಿಗೆ ಬಂದು ಸೇವೆ ಸಲ್ಲಿಸ್ತಾರೆ. ಅಂತದೊಂದು ಕೊಡುಗೆ ಯಾವುದೇ ರಾಜಕಾರಣಿಗಳಾಗ್ಲಿ, ಯಾವುದೇ ಮುಖ್ಯಮಂತ್ರಿಗಳಾಗ್ಲಿ, ಯಾವುದೇ ಎಂ ಪಿ ಎಂ ಎಲ್ ಎಗಳು ಕೊಟ್ಟಿಲ್ಲ. ಅದರಿಂದ ನೇರವಾಗಿ ಸರ್ಕಾರಕ್ಕೆ ತಮ್ಮ ಮುಖಾಂತರ ಕನ್ನಂಬಾಡಿ ಕಟ್ಟೆನ ಬಾಗಿನರ್ಸಕ್ಕೆ ಪ್ರೋಟೋಕಾಲ್ನಲ್ಲಿ ರಾಜರ ವಂಶಸ್ಥರನ್ನ ಇನ್ವಿಟೇಷನ್ಗೆ ಹಾಕಿಸಿ ಮಾಡಬೇಕು. ಜೊತೆಗೆ ನಿನ್ನೆ ಮೊನ್ನೆ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡ್ತಾರೆ ಡಿ ಕೆ ಶಿವಕುಮಾರ್, ಅದನ್ನ ನನಗೆ ಗೊತ್ತಿಲ್ಲ, ಕೆಂಪೇಗೌಡ ಜಯಂತಿ ವಿಚಾರದಲ್ಲಿ ದೇವೇಗೌಡರನ್ನ ಕರೆದಿಲ್ಲ ಅನ್ನೋ ವಿಚಾರ, ಇನ್ವಿಟೇಷನ್ ಹಾಕ್ಸೋ ವಿಚಾರಕ್ಕೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಉಪಮುಖ್ಯಮಂತ್ರಿಗಳು. ಈ ರಾಜ್ಯದಲ್ಲಿ ಕ್ಯಾಬಿನೆಟ್ ನಲ್ಲಿ ಸಿಎಂ ಬಿಟ್ರೆ ಸೆಕೆಂಡ್ ದರ್ಜೆ ಅವ್ರಿಗೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ. ಅವ್ರಿಗೆ ಗೊತ್ತಿಲ್ಲದೆ ಇನ್ವಿಟೇಷನ್ ಪ್ರಿಂಟ್ ಮಾಡ್ತಾರೆ ಅಂತಂದ್ರೆ ಸರ್ಕಾರ ಯಾವ ಮಟ್ಟಕ್ಕೆ ವೈಫಲ್ಯ ಆಗಿದೆ ಅಂತ ತಾವು ನೋಡ್ಬೇಕು. ಅದೇ ರೀತಿಯಾಗಿ ನಮ್ಗೆ ಗೊತ್ತಾಗಲಿಲ್ಲ, ನಾವು ಇನ್ವಿಟೇಷನ್ ಪ್ರಿಂಟ್ ಮಾಡಿಸ್ಬಿಟ್ಟಿದ್ದು ಬಾಗಿಲ ಅರ್ಪಿಸೋದಕ್ಕೆ ಅಂತ ಕೇಳಿದ್ರೆ, ನಾವು ಮೈಸೂರು ಮಹಾರಾಜರನ್ನ ಕರ್ಕ ಬಂದು ವಂಶಸ್ಥರನ್ನ ಆ ಬಾಗಿಲ ಕಾರ್ಯಕ್ರಮದಲ್ಲಿ ಬಾಗಿಲ ಅರ್ಪಿಸಿಲ್ಲ ಅಂತಂದ್ರೆ ಕಪ್ಪು ಬಟ್ಟೆ ಚಳುವಳಿಯನ್ನ ಕನ್ನಂಬಾಡಿ ಕಟ್ಟೆಗೆ ಬಾಗಿಲ ಅರ್ಪಿಸೋದನ್ನ ನಮ್ಮ ಬಣ, ನಮ್ಮ ಹೋರಾಟ. ಮೈಸೂರು ಮಹಾರಾಜರು ವಂಶಸ್ಥರನ್ನ ಕರೆದು ಬಾಗಿಲ ಅರ್ಪಿಸೋದಕ್ಕೆ ಭಾಗವಹಿಸಿಲ್ಲ ಅಂತಂದ್ರೆ ನಾವು ಕಪ್ಪು ಬಟ್ಟೆ ಚಳುವಳಿನ ಮಾಡೋಣ.
ನೋಡೋಣ, ಈಗ ಕಳೆದ ವರ್ಷ ಎಲ್ಲಿತ್ತು, ಹಿಂದೆ ಎಲ್ಲ ರಾಜವಂಶಸ್ಥರಿಗೆ ಇದು ಮಾಡ್ತಿದ್ರಾ, ಕರೀತಿದ್ರಾ, ಆಹ್ವಾನಿಸ್ತಿದ್ರಾ?
ಅಲ್ಲಿ ಈ ಸರಿ ಎಂ ಪಿ ಇರೋದ್ರಿಂದ ಅದಕ್ಕೆ ಈ ಸರಿ
ನೋಡೋಣ, ಈಗ
ಪರಂಪರೆಯಿಂದ ಇಲ್ಲ ಅನ್ನೋ
ಮನವಿ ಕೊಟ್ಟಿರೋದ್ರಿಂದ ಸರ್ಕಾರಕ್ಕೆ
ಮಾಡ್ತೀನಿ.
ಆಮೇಲೆ ಸರ್, ಮೈಸೂರು ಮಹಾರಾಜರು ಅರಮನೆ ಇಲ್ಲದೆ ದಸರಾ ನಡೀಬೇಕಾದ್ರೆ ಯಾಕೆ ಮಹಾರಾಜರೇ ಪೂಜೆ ಮಾಡಬೇಕು? ಆ ಪರಂಪರೆ ಇದೆ ತಾನೆ. ಕೆಲವು ರಾಜಕಾರಣಿಗಳು ದ್ವೇಷ ಮಾಡ್ಕೊಂಡು ಅವ್ರು ಕರೆದಿಲ್ಲ ಅಷ್ಟೇ. ಎಲ್ಲರಿಗೂ ಕನ್ನಂಬಾಡಿ ಕಡೆ ಮಂಡ್ಯ ಜಿಲ್ಲೆಯಲ್ಲಿ ಫೋಟೋ ಇಟ್ಕೊಂಡಿರೋ ಮೈಸೂರು ಮಹಾರಾಜರು ಒಬ್ಬರದೇ, ಇನ್ನು ಯಾವ ರಾಜಕಾರಣಿಗಳು ಇಟ್ಕೊಂಡಿಲ್ಲ.
ಆಯ್ತು ಕೃಷ್ಣೇಗೌಡ್ರೆ, ತಾವು ಕೊಟ್ಟಿದ್ದೀರಾ. ಯಾಕೆಂದ್ರೆ ಇತಿಹಾಸದಲ್ಲಿ ಯಾವುದೇ ರಾಜರನ್ನ ಪ್ಲಾನ್ ಮಾಡೋಕ್ಕಾಗಲ್ಲ, ಸರ್ಕಾರ ತರುತ್ತೆ.
ಸರ್, ಸರ್ ತಾವು ಜಿಲ್ಲಾಡಳಿತ ಮುಖ್ಯ ಕಾರ್ಯದರ್ಶಿಗಳು, ತಾವು ಸರ್ಕಾರದ ಗಮನಕ್ಕೆ ತರಬೇಕು, ಜಿಲ್ಲಾ ಮಂತ್ರಿಗಳು ಗಮನಕ್ಕೆ ತರಬೇಕು.
ಎಸ್ ಎಸ್ ಆಯ್ತು, ತರ್ತೀನಿ.
ಇದೊಂದು ನಮ್ಮ ಕೇರ್ಪೇಟೆ ರೈತರು.